ಹಲೋ, ಗುಡ್ ಈವ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನನ್ನ ಮಗನ ಬರ್ತಡೇ ವ್ಲಾಗ್ ಇದು. ಮಿನಿ ವ್ಲಾಗ್ ಮಾಡ್ತಾಯಿದ್ದೀನಿ ನಾನು. ನಾವು ಮಗನ ಬರ್ತಡೇ ಸೆಲೆಬ್ರೇಷನ್ ಏನೂ ಮಾಡಿರಲಿಲ್ಲ, ಯಾಕಂದರೆ ಇಬ್ಬರು ಕೆಲಸ ಇತ್ತು ಸ್ವಲ್ಪ. ನನ್ನ ಹಸ್ಬೆಂಡ್ಗೂ ವರ್ಕ್ ಇತ್ತು, ಸ್ಯಾಟರ್ಡೇ ಆಗಿರೋದ್ರಿಂದ ನನಗೂ ಸ್ವಲ್ಪ ವರ್ಕ್ ಇತ್ತು ಅಂತ ನಾವು ಏನು ಜಾಸ್ತಿ ಜೋರಾಗಿ ಸೆಲೆಬ್ರೇಟ್ ಮಾಡೋಕ್ಕಾಗಲಿಲ್ಲ. ಸಾಯಂಕಾಲ ಮಾತ್ರ ನೈಟ್ ಡಿನ್ನರ್ಗೆ ಹೋಗೋಣ ಅಂದ್ಕೊಂಡು ನಾವು ರಾತಾ ನಾವು ಹೋಟೆಲ್ಗೆ ಫ್ಯಾನ್ ಆಗಿಬಿಟ್ಟಿದ್ದೀವಿ. ಹಾಗಾಗಿ ವೆಜ್ ನಾನ್ ವೆಜ್ ಎರಡೂ ಸಿಗುತ್ತೆ. ಸ್ಯಾಟರ್ಡೇ ಇರೋದ್ರಿಂದ ನಾನ್ ವೆಜ್ ಬೇಡ ಅಂತ ನಾವು ನಾನ್ ವೆಜ್ ತಿನ್ನಲ್ಲ. ಹಾಗಾಗಿ ರಾತಾಗೆ ಹೋಗೋಣ, ಅಲ್ಲೂ ವೆಜ್ಜು ಸಿಗುತ್ತೆ ಅಂದ್ಕೊಂಡು ರಾತಾಗೆ ವಾಪಸ್ ಮತ್ತೆ ರಾತಾ ಹೋಟೆಲ್ಗೆ ಬಂದು, ಹೋಟೆಲ್ ಬಂದಿದ ತಕ್ಷಣ ಆರ್ಡ್ರ್ ಮಾಡ್ದು. ನನ್ನ ಮಗ ನನ್ನ ಫ್ರೆಂಡ್ ಒಬ್ಬನ ಕರ್ಕೊಂಡು ಬರ್ತೀನಿ ಮಮ್ಮಿ ಅಂತ ಹೇಳಿದ್ದ. ಸರಿ, ಅವ್ನ ಫ್ರೆಂಡ್ ಒಬ್ಬ ಬಂದಿದ್ದ. ನಾವು ಮತ್ತೆ ನಮ್ಮ ಫ್ಯಾಮಿಲಿ, ನಮ್ಮಪ್ಪ, ನಮ್ಮಮ್ಮ, ನಾನು, ನನ್ನ ಹಸ್ಬೆಂಡು, ನನ್ನ ಮಗಳು, ಇನ್ನೊಬ್ಳು ಮಗಳು ಹೋಗಿದ್ದು. ಹೋಗಿದ ತಕ್ಷಣ ಆರ್ಡ್ರ್ ಬರೋ ಅಷ್ಟೊತ್ತಿಗೆ ಕೇಕ್ ಸೆಲೆಬ್ರೇಷನ್ ಮಾಡೋಣ ಅಂತ ಕೇಕ್ ಕಟಿಂಗ್ ಮಾಡಿದ್ದು. ಕೇಕೆಲ್ಲ ಕಟಿಂಗ್ ಮಾಡೋದೆಲ್ಲ ವೀಡಿಯೋ ತೊಗೊಳಕ್ಕಾಗಲಿಲ್ಲ ನಾವು, ಜಸ್ಟ್ ಫೋಟೋಸ್ ಮಾತ್ರ ಆ್ಯಡ್ ಮಾಡಿದ್ದೀನಿ. ಆಮೇಲೆ ಆರ್ಡರ್ ಬಂತು. ನಾವು ಅದೇ ಬಟರ್ ನಾನು, ವೆಜ್ ಆಗಿರೋದ್ರಿಂದ ಎಲ್ಲ ಬಟರ್ ನಾನು, ಪನ್ನೀರು ಕರಿ, ನೂಡಲ್ಸು ಈ ಥರ ಗೊತ್ತಲ್ಲ ಆರ್ಡ್ರ್ ಮಾಡೋದು ಮಕ್ಕಳಿದ್ದಾಗ. ಮಕ್ಕಳು ಅವ್ರಿಗೆ ಏನು ಬೇಕು ಅದನ್ನು ಆರ್ಡ್ರ್ ಮಾಡಿಕೊಂಡ್ರು, ನಾವೇನು ಬೇಕು ಅದನ್ನು ಆರ್ಡ್ರ್ ಮಾಡ್ಕೊಂಡು. ನಮ್ಮ ಅಪ್ಪಂಗೆ ಸ್ವಲ್ಪ ಜಾಸ್ತಿ ಹಾಡಾಗಿರೋದೆಲ್ಲ ತಿನ್ನೋಕ್ಕಾಗಲ್ಲ ಅವರಿಗೆ, ಹಾಗಾಗಿ ಸಾಫ್ಟಾಗಿರೋದನ್ನ ಅವ್ರಿಗೆ ರೈಸ್ ಥರ ಐಟಮ್ಸ್ ಏನಾದರೂ ಫ್ರೈಡ್ ರೈಸ್ ಹೇಳಿ ಮಾಡಿಕೊಂಡು ಆರ್ಡ್ರೆಲ್ಲ ಬಂದು ತಿಂದ ಎಲ್ಲ ಆಯಿತು. ತಿಂದೆಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಬರೋ ಅಷ್ಟೊತ್ತಿಗೆ, ರೀಚ್ ಆಗೋಷ್ಟೊತ್ತಿಗೆ ಲೆವೆನ್ ಲೆವೆನ್ ತರ್ಟಿ ಆಯಿತು. ಆರ್ಡ್ರ್ ಏನು ಬೇಕು ಅಂತ ಬಂದು ಕೇಳ್ತಾಯಿದ್ರು. ಅದನ್ನೊಂದು ಹಂಗೆ ಕ್ಲಿಪ್ಪಿಂಗ್ ಹಾಕಿದ್ದೀನಿ ಅಷ್ಟೇ. ಫೋಟೋಸ್ಗಳನ್ನೆಲ್ಲ ಅಪ್ಲೋಡ್ ಮಾಡಿದ್ದೀನಿ. Thank you for watching. See you the next vlog. Thank you. Please subscribe ಮಾಡ್ಕೊಂಡು ನೋಡಿ.